ಗುರು ಮಿಠಾಯಿ ಕೊಡು ಒಂದು 4, ಬೆಲ್ಲದ ಮಿಠಾಯಿ ಒಂದು 4 ಕೊಡು. ಪಾರ್ಸಲ್ ಇದು ಯಾವುದು ಅಂತ? ಡ್ಯುಕಾಟಿ. ಸರ್ ಯಾವುದಿದು? ಹಾಂ, ಡ್ಯುಕಾಟಿ. ಎಷ್ಟಾಯಿತು ಇದ್ರ ಬೆಲೆ? 22. ಚೆನ್ನಾಗಿದೆ. ಇನ್ನೂ ರಿಜಿಸ್ಟ್ರೇಷನ್ ಆಗಿಲ್ಲ, ಹೊಸ ಗಾಡಿನಾ? ಯಾವಾಗ ತೊಗೊಂಡಿದ್ದು? ಸೋಮವಾರ. ಎಲ್ಲಿದು? ಬ್ಯಾಂಗ್ಳೂರ್. ಓಕೆ. ಕೊಡಬೇಕು, ತಗೋಬೇಕು ಅಂತ ಇಟ್ಕೋಬೇಕು. ಆದರೆ ಎಷ್ಟು ಬೈಕು ಅಂತ ತಗೋತೀಯ ಗುರು? ನಾನು ಈ ಬೈಕ್ ತಗೋಬೇಕು ಅಂತ ಅನ್ಸಿದ್ರೆ ಆ ಬೈಕ್ ಒಂದನ್ನೇ ತಗೊಳಕ್ಕಾಗೋದು. ನೀವು ಇವಾಗ ನೋಡ್ತಾ ಇದ್ದೀರಾ jawa 42 FJ. ಈ ಒಂದು ಬೈಕ್ ಲಾಂಚ್ ಆಗಿ ಸುಮಾರು 1-1.5 ತಿಂಗಳುಗಳೇ ಕಳೆದಿವೆ. ಈ ಬೈಕ್ ನಮಗೆ ಒಂದೇ ವೇರಿಯಂಟ್ನಲ್ಲಿ ಸಿಗ್ತಾ ಇದ್ರು ಒಂದೊಂದು ಬೈಕಿಗೂ ಒಂದೊಂದು ಬೆಲೆ ಇರುತ್ತೆ. ಯಾಕಂದರೆ ಆ ಒಂದು ಬೈಕ್ಗಳ ಕಲರ್ಗೆ ಇದರಲ್ಲಿ 6 ಕಲರ್ ಇದೆ. 6 ಕಲರ್ಗೂ ಒಂದೊಂದು ಬೈಕಿಗೂ ಬೇರೆ ಬೇರೆ ಥರದ ಪ್ರೈಸ್ ಇರುತ್ತೆ. ಈ ಬೈಕ್ನ ಬೆಲೆ 2 ಲಕ್ಷದಿಂದ ಸ್ಟಾರ್ಟ್ ಆದರೆ 2,20,000-25 ಸಾವಿರ ಎಕ್ಸ್ ಶೋರೂಮ್ ಪ್ರೈಸ್ ಇರುತ್ತೆ. ಆನ್ ರೋಡ್ಗೆ ಬಂದರೆ 2,70,000ದಿಂದ 2,95,000, 96,000 ಈ ರೀತಿ ಹೋಗುತ್ತೆ. ಇನ್ನು ಹಳೆ jawa 42 ಬೈಕ್ನ ನೀವು ನೋಡಿರ್ತೀರಾ, ಅದು ನೋಡೋದಕ್ಕೆ ಕ್ಲಾಸಿಕ್ ಆಗಿದೆ, ರೆಟ್ರೋ ಬೈಕ್ ಥರ ಹೋಲುತ್ತೆ. ಆದರೆ ಈ ಬೈಕು ಅಡ್ವಾನ್ಸ್ಡ್ ಆಗಿದೆ, ಅದಕ್ಕಿಂತ ಅಪ್ಗ್ರೇಡ್ ಆಗಿರೋ ಬೈಕ್ ಇದು jawa 42 FJ. ಶೋರೂಮ್ನಲ್ಲಿ 42ನೂ ಸಿಗುತ್ತೆ, ಹಳೆ ವರ್ಷನ್ ಏನಿತ್ತು ಅದು ಸಿಗುತ್ತೆ, ಇದು ಕೂಡ ಸಿಗ್ತಾ ಇದೆ. ಇನ್ನು ಆ ಬೈಕಿಗೂ ಈ ಬೈಕಿಗೂ ಏನೇನು ವ್ಯತ್ಯಾಸ ಅಂತಂದರೆ, ಇದು ಆ ಬೈಕಿಗಿಂತ ಹೇಗೆ ಸ್ಪೆಷಲ್ ಆಗಿ ನಿಲ್ಲುತ್ತೆ ಅಂತಂದರೆ, ಮೊದಲನೇದಾಗಿ ಬೈಕ್ನ ಕಲರ್ ಮತ್ತು ಡಿಸೈನಲ್ಲೇ ವ್ಯತ್ಯಾಸ ನೋಡ್ಬೋದಾಗಿರುತ್ತೆ. ಈ ರೀತಿಯ ಒಂದು ಡಿಸೈನು, ಕಲರು ಆ ಒಂದು ಗಾಡಿಯಲ್ಲಿ ಇಲ್ಲ. ಆ ಗಾಡಿ ಕಲರ್ಗಳೇ ಬೇರೆ, ಅವು ಸಖತ್ತಾಗಿದ್ದಾವೆ, ರೆಟ್ರೋ ಲುಕ್ ಅನ್ಬೋದು ಆ ಗಾಡಿ ಕಲರು ಮತ್ತು ಡಿಸೈನು. ಇದು ಒಂದು ಸ್ವಲ್ಪ ಅಡ್ವಾನ್ಸ್ಡ್ ಆಗಿದೆ, ಸ್ಕ್ರಾಂಬ್ಲರ್ ಲುಕ್ಕನ್ನು ಹೋಲುತ್ತೆ ಈ ಗಾಡಿ. ಅದಾದ ನಂತರ ಇಂಜಿನ್ ಕೂಡ ಚೇಂಜ್ ಆಗಿದೆ. ಇದು ಆಲ್ಫಾ 2 ಅನ್ನೋ ಇಂಜಿನ್ ಅಂತ ಕರೀತಾರೆ ಅವರು. ಪವರ್ ಕೂಡ ಬದಲಾವಣೆ ಆಗಿರುತ್ತೆ, ಕೆಪಾಸಿಟಿ ಕೂಡ ಬದಲಾವಣೆ ಆಗಿರುತ್ತೆ. ಅದು 300 cc ಆದರೆ ಇದು 350 cc. Actual ಆಗಿ ಹೇಳಬೇಕು ಅಂದರೆ ಸ್ಪೆಕ್ಕಲ್ಲಿ 334 cc ಇದೆ. 334 cc engine ಆಗಿರುತ್ತೆ. 29 bhp, 29 Newton metre torque ಇರುತ್ತೆ. 4 valve single cylinder DOHC engine ಆಗಿರುತ್ತೆ. ಲಿಕ್ವಿಡ್ ಕೂಲ್ಡ್ ಇಂಜಿನ್ ನಾವಿಲ್ಲಿ ನೋಡಬಹುದಾಗಿರುತ್ತೆ. LED headlight ನೋಡಬಹುದು ಇಲ್ಲಿ. ಆ ಒಂದು ಬೈಕ್ ನಲ್ಲಿ ಆಲೋಜನ್ ಹೆಡ್ಲೈಟ್ ಇರುತ್ತೆ. ಸ್ವಲ್ಪ ವ್ಯತ್ಯಾಸ ಇದ್ದೇ ಇರುತ್ತೆ ಆ ಬೈಕಿಗೂ ಈ ಬೈಕಿಗೂ. ಅದಾದ ನಂತರ ಇನ್ನು ಸಸ್ಪೆನ್ಷನ್ ನಾವು ನೋಡೋದಾದ್ರೆ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ನೋಡಬಹುದು. ಇನ್ನು ರೇರ್ ಟ್ವಿನ್ ಶಾಕ್ ಅಬ್ಸರ್ವರ್ ನಾವಿಲ್ಲಿ ನೋಡಬಹುದು. 5 ಸ್ಟೆಪ್ ಅಡ್ಜಸ್ಟಬಲ್ ಸಸ್ಪೆನ್ಷನ್ ಆಗಿರುತ್ತೆ. ಟ್ವಿನ್ ಎಕ್ಸಾಸ್ಟ್ ನಾವು ನೋಡಬಹುದಾಗಿರುತ್ತೆ. ಟ್ವಿನ್ ಗ್ರಾಬ್ರಲ್ ನೋಡಬಹುದು. ಹಾಗೆ ನಾವು ಟ್ವಿನ್ ಚಾನಲ್ ಅಂದ್ರೆ ಡಬಲ್ ಚಾನಲ್ ABS ನ ಕೂಡ ನಾವು ನೋಡಬಹುದಾಗಿರುತ್ತೆ. ಇನ್ನು ಬ್ರೇಕ್ ನ ವಿಚಾರಕ್ಕೆ ಬಂದ್ರೆ ಡ್ಯೂಲ್ ಚಾನಲ್ ABS ನ ನಾವು ನೋಡಬಹುದಾಗಿರುತ್ತೆ. ಫ್ರಂಟ್ ಬಂದು 320 mm ಡಿಸ್ಕ್ ಆಗಿರುತ್ತೆ. ರೇರ್ ಬಂದು 240 mm ಡಿಸ್ಕ್ ಆಗಿರುತ್ತೆ. ಡ್ಯೂಲ್ ಚಾನಲ್ ABS, ಎರಡು ಕಡೆ ABS ಕಾರ್ಯನಿರ್ವಹಿಸುತ್ತೆ. ಸಿಂಗಲ್ ಸೀಟ್ ನ ನಾವಿಲ್ಲಿ ನೋಡಬಹುದು. ಸೀಟ್ ಹೈಟ್ ಬಂದು 790 mm ಆಗಿರುತ್ತೆ. ಇನ್ನು ಗ್ರೌಂಡ್ ಕ್ಲಿಯರೆನ್ಸ್ ಬಂದು 178 mm ಗ್ರೌಂಡ್ ಕ್ಲಿಯರೆನ್ಸ್ ಆಗಿರುತ್ತೆ. ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಬಂದು 12 ಲೀಟರ್, ಪ್ರತಿ ಲೀಟರ್ಗೆ 30ರಿಂದ 30 ಗುರು, 30ರಿಂದ ಅಲ್ಲ 30, 25ರಿಂದ 30 ಕೊಡುತ್ತೆ ಅಂತ ಅನ್ಕೊಂತೀನಿ.
ಸಿಟಿಯಲ್ಲಿ ಓಡಾಡಿದ್ರೆ 25ರಿಂದ 26, 27, ಅದೇ ಹೈವೇಗೆ ತಗೋದ್ರೆ ನಿಮಗೆ 30 ಬರ್ಬೋದು. ಇನ್ನು ಟೈರ್ಗಳ ವಿಚಾರಕ್ಕೆ ಬಂದರೆ 100/90 18 inch front tyre ಆಗಿರುತ್ತೆ. 140/70 17 inch rear ಆಗಿರುತ್ತೆ. CEAT ಟೈರ್ಸ್ಗಳು, ಟ್ಯೂಬ್ಲೆಸ್ ಟೈರ್ಗಳು. ಈ ಜಾವಾ 42ನಲ್ಲಿ ಬೇಸ್ ವೇರಿಯಂಟ್ ಏನಿದೆ 2,70,000 ಆನ್ ರೋಡ್ ಪ್ರೈಸ್ ಏನಿರುತ್ತೆ, ಆ ಒಂದು ಗಾಡಿಗೆ ಸ್ಪೋಕ್ ವೀಲ್ ಅನ್ಬೋದು. ಇನ್ನು ಮಿಕ್ಕಿದ 5 ಕಲರ್ನಲ್ಲಿ ನಮಗೆ ಅಲೈ ವೀಲ್ಸೇ ಸಿಗುತ್ತೆ. ಅದು ಈ ರೀತಿಯಾಗಿ ಸ್ಟೈಲಿಶ್ ಆದ ಒಂದು ಅಲೈ ವೀಲ್ ಆಗಿರುತ್ತೆ, ನೋಡೋದಕ್ಕೆ ಚೆನ್ನಾಗಿ ಕಾಣುತ್ತೆ. ಇನ್ನು ಪ್ರತಿಯೊಂದು ಜಾವಾ ಬೈಕ್ನಲ್ಲೂ ಇಲ್ಲಿರುತ್ತೆ ಕೀ ಹಾಕೋ ಒಂದು ಜಾಗ. ಸಿಂಗಲ್ ಪೀಸ್ ಹ್ಯಾಂಡಲ್ ಬಾರ್ನ ನಾವಿಲ್ಲಿ ನೋಡ್ಬೋದು. ಸೇಮ್ ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನಲ್ಲಿರೋ ಇನ್ಸ್ಟ್ರೂಮೆಂಟ್ ಕ್ಲಸ್ಟರು ಫುಲ್ಲಿ ಡಿಜಿಟಲ್ ನಮಗೆ ಸಿಗುತ್ತೆ. ಇದರಲ್ಲಿ ಏನು ಸಿಗುತ್ತೆ ಅಂದರೆ ಟ್ಯಾಕೋಮೀಟರು, ಅದಾದ ನಂತರ ಯಾವ ಗೇರ್ನಲ್ಲಿ ಹೋಗ್ತಾ ಇದ್ದೀವಿ ಅಂತ ಗೇರ್ ಇಂಡಿಕೇಟರ್ ಪೊಸಿಷನ್ ಸಿಗುತ್ತೆ. Fuel gauge, timing, side stand indicate ಮಾಡುತ್ತೆ. ABS on and ಆಫಲ್ಲಿ ಇದೆಯಾ ಅಂತ ಇರುತ್ತೆ. ಆಮೇಲೆ ನಾರ್ಮಲ್ ಇವೆಲ್ಲ indicate trip A, trip B ಅದನ್ನೆಲ್ಲ ಇಲ್ಲಿ ಫಂಕ್ಷನ್ ಮಾಡ್ಕೋಬೋದು. ಇಲ್ಲಿ ಇರುತ್ತೆ ನೋಡಿ. ಅದಾದ ನಂತರ ಓಡೋಗೆ ಬರ್ಬೋದು. ಇದರಲ್ಲಿ ಏನಾದ್ರು ಸೆಟ್ಟಿಂಗ್ ಮಾಡ್ಕೋಬೇಕು ಅಂದರೆ ಎಸ್ ಅನ್ನೋ ಬಟನಲ್ಲಿ ಸೆಟ್ ಮಾಡ್ಕೋಬೋದು. ಇದೆಲ್ಲ ಏನೇನು ಸೂಚಿಸುತ್ತೆ, ಏನಾದ್ರು ಟೈಮು ಗೀಮು ಎಲ್ಲ ಸೆಟ್ ಮಾಡ್ಕೋಬೇಕು ಅಂದರೆ ಇಲ್ಲಿ ಸೆಟ್ ಮಾಡ್ಕೋಬೋದು. ಏನೋ ಬನ್ನಿ, ಜಾವಾ 42 ಗಾಡಿ ಓಡಿಸೋದಕ್ಕೆ ಹೇಗಿರುತ್ತೆ ಅಂತ ರೈಡ್ ಮಾಡಿ ನೋಡೋಣ. ಗಾಡಿ ಮೇಲೆ ಕುತ್ಕೊಂಡ್ರೆ ನಿಮಗೆ ಯಾವ ಫೀಲ್ ಆಗುತ್ತೆ, ಎಷ್ಟು ಹೈಟ್ ಇರೋರಿಗೆ ಈ ಗಾಡಿ ಕಂಫರ್ಟ್ ಅಂತಂದರೆ 790 mm ಸೀಟ್ ಹೈಟ್ ಇರುತ್ತೆ. ನೀವು 5'8", 5'7" ಈ ರೀತಿ ಹೈಟ್ ಇರೋರು ಕೂಡ ಈ ಗಾಡಿ ಓಡಿಸ್ಬೋದಾಗಿರುತ್ತೆ. ಅದಕ್ಕಿಂತ ಕುಳ್ಳಾಗಿರೋ ವ್ಯಕ್ತಿಗಳು 5.5, 5.4 ಈ ರೀತಿಯವರು ಈ ಗಾಡಿ ಓಡಿಸ್ಬೋದು, ಅವ್ರಿಗೂ ಕಂಫರ್ಟ್ ಅಂತ ಅನಿಸುತ್ತೆ. 6 ಫೀಟ್ ಇರೋರು ಸ್ವಲ್ಪ ಅವ್ರ ಕಂಫರ್ಟ್ ಇರೋಲ್ಲ, ಯಾಕೆಂದರೆ 790 mm ಸೀಟ್ ಹೈಟ್ ಅಲ್ವಾ. ಸಿಟಿಗಳಲ್ಲಿ ಓಕೆ, ಆದರೆ ಲಾಂಗ್ ರೈಡ್ನಲ್ಲಿ ಸ್ವಲ್ಪ ಕಂಫರ್ಟ್ ಬೇಕು ಅವ್ರಿಗೆ, ಹೈಟ್ ಇರೋರಿಗೆ. ಎಕ್ಸಾಸ್ಟ್ ಕೇಳ್ತೀರಾ? ಬಾಗ್ರು ಓಡಿಸೋಣ.
ನಿಮ್ಗೆ ಈ ಗಾಡಿಯ ಇನಿಷಿಯಲ್ ಪಿಕಪ್ಪು ಗುರು ಹಂಗೆ ಸೊಯ್ ಅಂತ ಎಳ್ಕೊ ಹೋಗ್ಬಿಡುತ್ತೆ. ಚೆನ್ನಾಗಿದೆ ಗುರು. ಈ ಬೈಕ್ ನಿಮಗೆ ನೋಡೋದಕ್ಕೆ ಒಳ್ಳೆ ಕ್ಲಾಸಿಕ್ ಲುಕ್ ಬೈಕ್ ಥರನೇ ಕಾಣುತ್ತೆ. ಸ್ವಲ್ಪ ಅಡ್ವಾನ್ಸ್ಡ್ ಲುಕ್ಕಲ್ಲೂ ಇರುತ್ತೆ, ಯಾಕಂದ್ರೆ ಕ್ಲಾಸಿಕ್ ರೆಟ್ರೋ ಲುಕ್ಕಲ್ಲಿ ಇವ್ರದೇ ಒಂದು ಗಾಡಿ ಇದೆ. ಅದನ್ನ ನೋಡಿ ಇದನ್ನ ನೋಡಿದ್ರೆ ಸ್ವಲ್ಪ ಸ್ಟೈಲಿಶ್ ಆಗಿದೆಯಲ್ಲ ಗುರು ಆ ಬೈಕ್ಗಿಂತ ಈ ಬೈಕು ಅಂತ ಅನ್ಸುತ್ತೆ. ಮಾರುಕಟ್ಟೆಯಲ್ಲಿರೋ ಬೈಕ್ಗಳಿಗೆಲ್ಲ ಹೋಲಿಸಿದ್ರೆ ಈ ಬೈಕು ಪವರ್ಫುಲ್ ಆಗಿದೆ. 350 300 cc ಕ್ಯಾಟಗರಿಲಿ ನಾನು ಹೇಳ್ತಾ ಇರೋದು. 29 bhp, 29 Newton metre torque. ಮತ್ತು ಈ ಒಂದು ಗಾಡಿಯ ಕಂಫರ್ಟು ಗುರು, ಅಪ್ರೈಟ್ ಪೊಸಿಷನಲ್ಲಿ ಕುಂತಿದ್ದೀನಿ, ಯಾವುದೇ ರೀತಿಯ ಕಂಫರ್ಟ್ ಇಲ್ಲ ಗುರು, ಅದು ಇಲ್ಲ ಗುರು, ಇದಿಲ್ಲ ಗುರು ಅನ್ನೋ ಥರ ಇಲ್ಲ, ಚೆನ್ನಾಗಿದೆ. ಆದರೆ ಮಿರರ್ ವಿಸಿಬಿಲಿಟಿ ನನಗೇನು ಅಷ್ಟೊಂದು ಗೋಚರ ಆಗ್ತಾಯಿಲ್ಲ, ಹಿಂದೆಗಡೆ ಇರೋದು ಏನೇನು ಕಾಣ್ತಾ ಇದೆ ಅಂತಲೇ ಗೊತ್ತಾಗ್ತಾಯಿಲ್ಲ. ಅದೊಂದು ಡ್ರಾಬ್ಯಾಕ್ ಅಲ್ಲ, ನಾವು ಸೆಟ್ ಮಾಡ್ಕೋಬೋದು. ಇವಾಗ ಚೆನ್ನಾಗಿ ಕಾಣ್ತಾ ಇದೆಯಾ ಗುರು? ಇವಾಗ ಚೆನ್ನಾಗಿ ಕಾಣ್ತಾ ಇದೆ. ಓಕೆ, ಹಾಂ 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 ಅವಾಗ ನನಗೆ ಸೆಟ್ ಮಾಡ್ಕೊಂಡಿರಲ್ಲ, ಮೋಸ್ಟ್ಲಿ ಇಷ್ಟೇ ಏನೋ ಅಂದ್ಕೊಬಿಟ್ಟಿದೆ. ಇವಾಗ ಚೆನ್ನಾಗಿ ಕಾಣ್ತಾ ಇದೆ. ಇದೇನು ಗುರು ಇದು ಫುಲ್ ಮಾಡುತ್ತಲ್ಲ, ಇದು ಹಂಗೆ ಎಳ್ಕೊಬಿಡುತ್ತೆ ಸರ್ರಂತ. ನಾನು ಆ್ಯಕ್ಚುಲಿ 4ನೇ ಗೇರಲ್ಲಿದ್ದೀನಿ, ಸುಮ್ಮನೆ ಅಕ್ಲರೇಷನ್ ಕೊಟ್ಟು ಎಳ್ಕೋಯ್ತು. ಚೆನ್ನಾಗಿದೆ ಗುರು, ಲೋ ಎಂಡ್ ಟಾರ್ಕ್ ಚೆನ್ನಾಗಿದೆ. ಈ ಗಾಡಿಯ ಬ್ರೇಕ್ ಡ್ಯೂಲ್ ಚಾನಲ್ ABS. ನೀವು ರೇರ್ ಬ್ರೇಕ್ ಮಾತ್ರ ಹಿಡಿದ್ರು ಕೂಡ ಕಂಫರ್ಟಬಲ್ ಆಗಿ ಕಾನ್ಫಿಡೆಂಟಾಗಿ ಹಿಡಿಬೋದು. ನನಗೆ ಫ್ರಂಟ್ ಬ್ರೇಕ್ನ ಹಿಡಿಲೇಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ನಿಮ್ಗೆ ಯಾವಾಗ ಬೇಕು ಅಂತ ಅನ್ಸುತ್ತೆ ಅವಾಗ ಮಾತ್ರ ನೀವು ಸಡನ್ ಬ್ರೇಕ್ ಹಿಡಿಬೇಕು ಅನ್ನೋ ಟೈಮ್ನಲ್ಲಿ ಮಾತ್ರ ಎರಡೂ ಬ್ರೇಕ್ ಒಂದೇ ಸರಿ ಅಪ್ಲೈ ಮಾಡಿದ್ರು ಸಾಕು, ಅಷ್ಟು ಕಾನ್ಫಿಡೆಂಟ್ ಕೊಡುತ್ತೆ ಎರಡೂ ಬ್ರೇಕ್ಗಳು ಬೈಬ್ರೆ ಅವ್ರದ್ದು. ಮತ್ತು ಇಲ್ಲಿ ಇನ್ನೊಂದು ಮ್ಯಾಟ್ರ್ ಆಗೋದು ಈ ಒಂದು ಗಾಡಿಯ ಸ್ಪೀಡ್ಗೆ ಇದರ ಒಂದು ವೆಯ್ಟು ಗುರು. 334 cc engine, 29 bhp, 29 Newton metre torque ಇರುತ್ತೆ. ಅದಾದ ನಂತರ ನಿಮಗೆ 200, 201 ಇಲ್ಲ 195, 198 ಈ ರೀತಿ ಈ ಒಂದು ಗಾಡಿಯ ತೂಕ ಕೊಟ್ಟಿದ್ರೆ ಈ ಗಾಡಿ ಇಷ್ಟೊಂದು ಫಾಸ್ಟಾಗಿ ಹೋಗ್ತಾ ಇರಲಿಲ್ಲ, ಇಷ್ಟೊಂದು ಪರ್ಫಾರ್ಮೆನ್ಸ್ ಇರ್ತಾ ಇರಲಿಲ್ಲ ಇದರ ಇಂಜಿನ್ದು. ಇದರ ಇಂಜಿನ್ ಪರ್ಫಾರ್ಮೆನ್ಸ್ಗೆ ಇನ್ನೊಂದು ಕಾರಣ ಇದರ ವೆಯ್ಟು 184 kg ಇರುತ್ತೆ. ಫ್ಯೂಲ್ ಟ್ಯಾಂಕ್ ಫುಲ್ ಮಾಡಿದ್ರೆ ಅನಿಸುತ್ತೆ 184 kg, ಅಂದರೆ 180 kg ಈ ರೀತಿ ಇರುತ್ತೆ. ಈ ಒಂದು ಬೈಕ್ನ ಸಾಧಕ ಬಾಧಕಗಳು ಒಂದೇ ಸಲ ಗೊತ್ತಾಗಲ್ಲ ಓಡಿಸಿದ್ರೆ. ಇದನ್ನು ತೊಗೊಂಡ್ಮೇಲೆ ಅವ್ರಿಗೇನಾದ್ರು ಕಿರಿಕಿರಿ ಉಂಟಾಗ್ಬೋದೇನೋ ಗೊತ್ತಿಲ್ಲ, ಆದರೆ ಓಡಿಸುವಾಗಂತೂ ಯಾವುದೇ ರೀತಿಯ ಇದು ಸಮಸ್ಯೆ ಗುರು ಅಂತ ಹೇಳೋಕ್ಕಾಗ್ತಾಯಿಲ್ಲ. ಈ ಗಾಡಿಯಲ್ಲಿ ಕುತ್ಕೊಂಡಂಥ ಪಿಲಿಯನ್ ರೈಡರ್ಗಳಿಗೆ ಗೊತ್ತಾಗ್ಬೋದು ಹಿಂದೆಗಡೆ ಸ್ಪೇಸ್ ಕಡಿಮೆ ಇರುತ್ತೆ ಗುರು. ಯಾಕಂದರೆ ಒಂದು ಬ್ಯಾಗ್ ಇಟ್ಕೊಬಿಟ್ರೆ ಕವರ್ ಆಗಿಬಿಡುತ್ತೆ ಅರ್ಧ ಸೀಟು. ಹಂಗಾಗಿ ಹಿಂದೆಗಡೆ ಕುತ್ಕೊಳ್ಳೋರಿಗೆ ಆ ಒಂದು ಸಮಸ್ಯೆ ಅವಾಗ ಉಂಟಾಗ್ಬೋದು.
ಎಷ್ಟು ದಪ್ಪ ಇರೋರು ಕುತ್ಕೋತಾರೆ, ಯಾವ ಸೈಜ್ ಇರೋರು ಕುತ್ಕೊಂತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈ ಒಂದು ಗಾಡಿಯಲ್ಲಿ ಚಿಕ್ಕ ಸೈಜ್ ಇರೋರು ಅಷ್ಟೇ ಕುತ್ಕೊಳ್ಳೋಕ್ಕಾಗೋದು. ದಪ್ಪ ಸೈಜ್ ಅವರೆಲ್ಲ ಕುತ್ಕೋಬೇಕು ಅಂತಂದರೆ ಬೇರೆ ಗಾಡಿ ನೋಡ್ಬೋದು ಅವರು. ಈ ಗಾಡಿಯ ಉದ್ದೇಶ ಗುರು, ಈ ಗಾಡಿ ಲಾಂಗ್ ರೈಡ್ಗೂ ಸೂಟ್ ಆಗುತ್ತೆ, ಸಿಟಿ ರೈಡ್ಗೂ ಸೂಟ್ ಆಗುತ್ತೆ. ಅದಾದ ನಂತರ ನಿಮಗೆ ಫನ್ ಮಾಡಬೇಕಾ ಇಲ್ಲ ವೀಕೆಂಡ್ ರೈಡು ತಪ್ಪಿದ್ರೆ ಇಷ್ಟ ಬಂದಂಗೆ ನಾನು ಫ್ಯೂಲ್ ಟ್ಯಾಂಕ್ನ ಫುಲ್ ಮಾಡಿಸ್ತೀನಿ, ಸುಮ್ಮನೆ ಹೋಗ್ತಾ ಇರ್ತೀನಿ ಗುರು. ನನಗೆ ಫನ್ ಸಿಗಬೇಕು ಅಂತಂದರೆ ಈ ಗಾಡಿ ಬೆಸ್ಟು ಗುರು. ಯಾಕಂದರೆ ನಿಮಗೆ 25-26 ಮೈಲೇಜ್ ಕೊಡುತ್ತೆ, ನಿಮಗೆ ಒಳ್ಳೆ ಮಜಾನೂ ಕೂಡ ಸಿಗುತ್ತೆ ಈ ಗಾಡಿ ಓಡಿಸಿದ್ರೆ. ಸಿಟಿ ರೈಡಲ್ಲಿ ಗುರು ಇಲ್ಲೇ ನನಗೆ ಇಷ್ಟೊಂದು ಥ್ರಿಲ್ ಕೊಡ್ತೈತೆ ಈ ಗಾಡಿ. ಇನ್ನೇನಾದ್ರು ಹೈವೇಗೆ ತೊಗೊಂಡು ನಾನು 200-300 ಕಿಲೋಮೀಟ್ರ್ ಹೋದರೆ ಈ ಗಾಡೀಲಿ ಸಖತ್ ಮಜಾ ಮಾಡ್ಬೋದು. ನಿಮಗೇನಂತ ಸೀಟ್ ಪೊಸಿಷನ್ ಎಲ್ಲ ಕರೆಕ್ಟಾಗಿದೆ, ಸೀಟೆಲ್ಲ ಸಾಫ್ಟಾಗಿದೆ. ಎಕ್ಸ್ಟ್ರಾ ಬೇಕಾದ್ರೆ ಹಾಕೊಳ್ಳೋಣ ಲಾಂಗ್ ರೈಡ್ ಹೋದಾಗ ಸೀಟ್ಗೆ ಕುಷನ್ನು ತಪ್ಪಿದ್ರೆ ಅದ್ರ ಮೇಲೆ ಏನಾದ್ರು ಹಾಕೊಳ್ಳೋಣ ಕಂಫರ್ಟ್ಗೆ. ಈಗಂತೂ ನನಗೆ ಚೆನ್ನಾಗಿದೆ ಈ ಬೈಕ್. Jawa 42 350, 2,70,000 ಈ ಒಂದು ಬೈಕ್ನ ಪ್ರೈಸು. ವೈಬ್ರೇಷನ್ ಇದೆ ಗುರು, ವೈಬ್ರೇಷನ್ ಇಲ್ಲ ಅಂತ ಹೇಳ್ತಲ್ಲ ನಾನು. ಹ್ಯಾಂಡಲ್ ಬಾರಲ್ಲಿ ವೈಬ್ರೇಷನ್ ನೋಡ್ಬೋದು, ಅದಾದ ನಂತರ ಮಿರರಲ್ಲಿ ವೈಬ್ರೇಷನ್ ನೋಡ್ಬೋದು. ನಿಮಗೆ ಒಂದು 4000 5000 RPM ದಾಟಿದ ಮೇಲೆ ಮಿರರೆಲ್ಲ ಫುಲ್ಲು ವೈಬ್ರೇಷನ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಿಂದೆ ಏನು ಬರ್ತೈತೆ ಅನ್ನೋದು ಗೊತ್ತಾಗದೇ ಇರ್ಬೋದು. 100 cc 150 cc ಬಿಟ್ಟು ನಾನು ಅದಕ್ಕೂ ಮೇಲೆ ಹೋಗ್ತೀನಿ, 200 ಮೇಲೆ 300 cc ಮೇಲೆ ಹೋಗ್ತಾ ಇದ್ದೀನಿ ಅಂತಂದರೆ ನಿಮಗೆ ಮಜಾ ಕೊಡೋ ಗಾಡಿಗಳೇ ಗುರು ಅವೆಲ್ಲ. 300 cc ಮೇಲೆ ಸಿಗೋವಂಥ ಗಾಡಿಗಳೆಲ್ಲ ನಿಮಗೆ ಮೈಲೇಜ್ ಕೊಡೋವಂಥವು, ಅವು ಇವು ಯಾವಿಲ್ಲ. ಕೆಲವೊಂದು ಇರ್ತವೆ ಸ್ಪೀಡ್ ಕಮ್ಮಿ ಕೊಡೋವಂಥವು, 350 cc 500 cc ಅಂತ ಹೆಸರು ಹಾಕೊಂಡು ಇರ್ತವೆ. ಆದರೆ ಆ ಗಾಡಿಗಳು ಮಜಾ ಕೊಡೋಕ್ಕಲ್ಲ, ಅವು ಕೂಡ ಡೈಲಿ ಕಮ್ಯೂಟ್ ಮಾಡ್ಬೋದು. ತಪ್ಪಿದ್ರೆ ಫುಲ್ ಕ್ರೂಸ್ ಮಾಡೋದಕ್ಕೆ ಆ ಗಾಡಿಗಳು ಸೂಕ್ತ ಇರುತ್ತೆ. ಆದರೆ ಈ ಗಾಡಿ ಮಾತ್ರ ಲಾಂಗ್ ರೈಡ್ಗೂ ಓಕೆ, ನಿಮ್ಗೆ ಮಜಾ ಕೊಡೋಕ್ಕೂ ಓಕೆ, ಎಲ್ಲದಕ್ಕೂ ಓಕೆ, ಆ ರೀತಿ ಇದೆ ಗುರು ಈ ಗಾಡಿ. ನೋಡಿ ಸಿಟಿಯಲ್ಲೇ ಹಿಂಗೆ ನುಗ್ಗಿಸ್ಬೋದು ಗುರು. ಇದು ಫೇಮಸ್ ಮಿಠಾಯಿ ಸ್ಪಾಟ್ ಇಲ್ಲಿ, ಬನ್ನಿ ಮಿಠಾಯಿ ತಗೋ ಹೋಗ್ಬಿಡೋಣ ನಮ್ಮ ಫ್ರೆಂಡ್ಗೆ. ಇಲ್ಲೊಂದು ಯಾವುದೋ ಗಾಡಿ ನಿಂತೈತಿರು, ಕೇಳೋಣ ಇದು ಯಾವುದು ಅಂತ. ಡ್ಯೂಕಟಿ ಸರ್, ಯಾವುದಿದು? ಹಾಂ, ಡ್ಯೂಕಾಟಿ. ಎಷ್ಟಾಯಿತು ಇದ್ರ ಬೆಲೆ? 22. ಚೆನ್ನಾಗಿದೆ. ಇನ್ನೂ ರಿಜಿಸ್ಟ್ರೇಷನ್ ಆಗಿಲ್ಲ, ಹೊಸ ಗಾಡಿನಾ? ಯಾವಾಗ ತೊಗೊಂಡಿದ್ದು? ಸೋಮವಾರ. ಎಲ್ಲಿದು? ಬ್ಯಾಂಗ್ಳೂರ್. ಓಕೆ. ಡೆಸರ್ಟ್ ಅಲ್ಲ? Desert X. Okay, bye.
22 ಲಕ್ಷ ಗುರು ಬೈಕ್ ಅದು. ಡ್ಯುಕಾಟಿ ಡೆಸರ್ಟ್ ಎಕ್ಸು, ನನಗೆ ಗೊತ್ತೇ ಇಲ್ಲ ನೋಡು ಗುರು. 22 ಲಕ್ಷ ಅಡ್ವೆಂಚರ್ ಬೈಕು. ಅಲ್ಲಿ ನೋಡಿದ್ವಲ್ಲ, ಆ ಬೈಕಿಗಿಂತ ಇನ್ನೊಂದು ಬೈಕು ಅದಕ್ಕಿಂತ ಜಾಸ್ತಿ ದೊಡ್ಡದಾಗಿರುತ್ತೆ, ಜಾಸ್ತಿ ಬೆಲೆ ಇರುತ್ತೆ, ಜಾಸ್ತಿ ಫೀಚರ್ಸ್ ಇರುತ್ತೆ. ಹಂಗೆ ಒಂದು ಬೈಕ್ನ ಮೀರಿಸೋ ಅಂತ ಇನ್ನೊಂದು ಬೈಕು ಬರ್ತಾನೆ ಇರುತ್ತೆ ಗುರು. ಆದರೆ ನಾವು ಅವೆಲ್ಲ ತೊಗೊಳಕ್ಕಾಗಲ್ಲ, ಅವೆಲ್ಲ ನೋಡ್ಬೋದು. ನಾವು ಯಾವುದನ್ನು ತೊಗೊಂಡಿರ್ತೀವಿ ಅದನ್ನು ಓಡಿಸ್ಬೋದು, ಅದನ್ನು ಗೌರವಿಸ್ಬೇಕು, ಪ್ರೀತಿಸ್ಬೇಕು. ಆದರೆ ಬೇರೆ ಬೈಕುಗಳನ್ನ ನೋಡಿ ಆಸೆ ಪಡಬೇಕು, ತೊಗೋಬೇಕು ಅಂತ ಇಟ್ಕೋಬೇಕು. ಆದರೆ ಎಷ್ಟು ಬೈಕು ಅಂತ ತೊಗೋತೀಯ ಗುರು? ನಾನು ಈ ಬೈಕ್ ತೊಗೋಬೇಕು ಅಂತ ಅನ್ಸಿದ್ರೆ ಆ ಬೈಕ್ ಒಂದನ್ನೇ ತೊಗೊಳಕ್ಕಾಗೋದು. ಇಲ್ಲ ಇನ್ನೂ ಒಂದು 10 ಬೈಕ್ನ ತಗೋತೀನಿ ಅಂತಂದರೆ ನಾನು ಜೀವಮಾನ ಪೂರ್ತಿ ಏನು ದುಡಿತಾ ಇರ್ತೀನಿ, ಎಲ್ಲ ಬೈಕುಗಳಿಗೆ ಹಾಕ್ಬಿಟ್ರೆ, ತಪ್ಪಿದ್ರೆ ಕಾರ್ಗಳಿಗೆ ಹಾಕಿದ್ರೆ ಜೀವನ ಮಾಡೋದು ಹೆಂಗೆ? ಅದೇ ದುಡ್ಡಿರೋರು ಮಾಡಬೇಕಷ್ಟೇ. ನಮ್ಮ ಹತ್ರ ದುಡ್ಡಿಲ್ಲ, ದುಡ್ದು ದುಡ್ದು ತೊಗೊಬೇಕು. ಹಂಗಾಗಿ ಒಂದು ಬೈಕು ತಪ್ಪಿದ್ರೆ 2 ಬೈಕ್ನ ತೊಗೊಳಕ್ಕೆ ಅಷ್ಟೇ ಶಕ್ತಿ ಇರೋದು ನಮ್ಮ ಕೈಲಿ. ಇನ್ನೆಲ್ಲ ನೋಡೋದಕ್ಕೆ ಗೂಗಲ್ನಲ್ಲಿ ಸರ್ಚ್ ಮಾಡಿ ಸ್ಪೆಕ್ನ ಓದ್ಕೊಳ್ಳೋಕ್ಕೆ, ಯೂಟ್ಯೂಬ್ನಲ್ಲಿ ವೀಡಿಯೋ ನೋಡೋದಕ್ಕೆ, ಆ ಬೈಕ್ ರೈಡ್ ರಿವ್ಯೂ ಹೆಂಗಿದೆ, ಈ ಬೈಕ್ ರೈಡ್ ರಿವ್ಯೂ ಹೆಂಗಿದೆ, ಇದನ್ನು ನೋಡೋದಕ್ಕಷ್ಟೇ ಸೀಮಿತವಾಗಿರ್ತೀವಿ, ಎಲ್ಲನೂ ತೊಗೊಳಕ್ಕಾಗಲ್ಲ. ಟರ್ನಿಂಗ್ ರೇಡಿಯಸ್ ಎಲ್ಲ ಚೆನ್ನಾಗೈತೆ ಗುರು. jawa 42 FJ ಈ ಒಂದು ಗಾಡಿ ನೀವು ತೊಗೋಬೇಕು ಅಂತಂದರೆ ಮಂಡ್ಯಕ್ಕೆ ಬರ್ಬೋದು. ಮಂಡ್ಯದವರಾದರೆ ಜಾವಾ ಶೋರೂಮ್ ಗುರು ಇದು. ಈ ಶೋರೂಮಿಗೆ ಬಂದರೆ ಈ ಗಾಡಿ ಇಲ್ಲಿ ನಿಂತಿರುತ್ತೆ, ಇಲ್ಲಿ ಮಧ್ಯದಲ್ಲಿ. ಗಾಡಿ ಟೆಸ್ಟ್ ರೈಡ್ ಮಾಡಿ ನಂತರ ಈ ಗಾಡಿ ಬಗ್ಗೆ ತಿಳ್ಕೊಂಡು ಬನ್ನಿ ಗೂಗಲಲ್ಲಿ ಸ್ವಲ್ಪ ಸ್ಪೆಕ್ ವೈಸು. ನಿಮಗೆ ಸ್ಪೆಕ್ ವೈಸ್ ಅಷ್ಟೊಂದು ಇಂಟ್ರೆಸ್ಟ್ ಇದ್ದರೆ ಮಾತ್ರ ತಿಳ್ಕೊಂಬನ್ನಿ, ಇಲ್ಲಾಂದರೆ ಗಾಡಿ ನನಗೆ ಸಾಕು ಅಂತಂದರೆ ಪವರು ಮತ್ತು CC ಇಷ್ಟಷ್ಟೇ ನಾನು ನೋಡೋದು ಅಂತಂದರೆ ಈ ಗಾಡಿ ಬಂದು ಓಡಿಸಿ, ಪವರ್ ಇಷ್ಟ ಆದರೆ ತಗೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಈ ಒಂದು ಶೋರೂಮ್ನ ನಂಬರ್ ಇರುತ್ತೆ, ಫೋನ್ ಮಾಡಿ ವಿಚಾರಿಸ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಡ್ವೆಂಚರ್ ಜೊತೆ.